Welcome to all. ನನ್ನ 100 days mini vlog ಚಾಲೆಂಜಲ್ಲಿ ಇದು ನನ್ನ ಸಿಕ್ಸ್ತ್ನೇ ಮಿನಿ ವ್ಲಾಗ್ ಇದಾಗಿರುತ್ತೆ. ಬೆಳಿಗ್ಗೆ ಸ್ವಲ್ಪ ಬೇಗನೆ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ರೆಡಿಯಾಗಿದ್ದೀನಿ. ಎಲ್ಲಿಗೆ ಹೊರಡ್ತೀವಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಮೆಜೆಸ್ಟಿಕ್ ರೀಚ್ ಆಗೋಷ್ಟಿಗೆ 6:30 ಆಗೋಯ್ತು. ಮೆಜೆಸ್ಟಿಕ್ ರೀಚ್ ಆದಮೇಲೆ ನಾವು ಹೋಗ್ತಿರೋದು ಮೈಸೂರಿಗೆ. ಹಾಗಾಗಿ ಟಿಕೆಟ್ ತೆಗೆಸ್ಕೊಳ್ಳೋಣ ಅಂತ ಕೂಡ ಟಿಕೆಟ್ ಕೂಡ ತೆಗೆಸ್ಕೊಂಡು ಹೊರಟ್ವಿ. ಟ್ರೈನ್ ಬೇಗ ಬರುತ್ತೆ ಅಂತಲೇ ಹೊರಟ್ವಿ. ಟ್ರೈನ್ ಕೂಡ ಲೇಟಾಗಿ ಬಂತು. ಒಂದು 6:45ಗೆ ಅಂದ್ಕೊಂಡಿದ್ವಿ, ಪರವಾಗಿಲ್ಲ 7:15ಗೆ ಟ್ರೈನ್ ಬಂತು. ಆದರೂ ಕೂಡ ಬೇಗ ಹೋದ್ವಿ. ಜನ ಕೂಡ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು ಟ್ರೈನ್ಗೋಸ್ಕರ. ಹಾಗೆ ಸ್ನ್ಯಾಕ್ಸ್ಗೆ ಅಂತೇಳಿ ನಾನು ಒಂದು ಬಿಸ್ಕೆಟು ಹಾಗೆ ಕಡಲೆ ಬೀಜ ಕೂಡ ತೊಗೊಂಡು ಅಲ್ಲೇ ವಂದೇ ಭಾರತ್ ಟ್ರೈನ್ ಕೂಡ ಇತ್ತು, ಅದನ್ನು ಕೂಡ ನೋಡ್ತಾ ಇದ್ದೆ. ಹಾಗೆ ಪಾಪುನೂ ಅಷ್ಟೇ ಸ್ವಲ್ಪ ಅವನು ಆಟಾಡ್ತಾ ಇದ್ದ. ಹಾಗಾಗಿ ಟ್ರೈನ್ ಬರೋದು ಕೂಡ ಲೇಟ್ ಆಯ್ತಲ್ವ, ಹಾಗಾಗಿ ಸ್ವಲ್ಪ ವೆಯ್ಟ್ ಕೂಡ ಮಾಡ್ತಾ ಇದ್ವಿ ಟ್ರೈನ್ಗೆ. ಅಂದರೆ ನಮಗೆ ಟ್ರೈನ್ ಇದ್ದಿದ್ದು 6:45ಗೆ ಅಂತ ಅಂದ್ಕೊಂಡು ಬಂದ್ವಿ, ಆದರೆ ಟ್ರೈನ್ ಕೂಡ ಲೇಟಾಗಿತ್ತು. 7:15ಗೆಲ್ಲ ಟ್ರೈನ್ ಕೂಡ ಬಂತು. ಟ್ರೈನಲ್ಲಿ ಕೂಡ ನಮಗೂ ಸೀಟ್ ಸಿಕ್ತು, ಅಂದರೆ ಫ್ರೀ ಇತ್ತು ಟ್ರೈನ್ ಕೂಡ. ಹಾಗೆ ಟಿಫನ್ ಏನು ತಿನ್ಕೊಂಬಂದಿರಲಿಲ್ಲ ಅಂತ ಇಡ್ಲಿ ಹಾಗೆ ಸಮೋಸ ಕಾಫಿ ಕೂಡ ತೊಗೊಂಡ್ವಿ. ಟೇಸ್ಟ್ ಕೂಡ ಅಷ್ಟೇ, ಸಮೋಸ ತುಂಬ ಚೆನ್ನಾಗಿತ್ತು ಕೂಡ. ಅದನ್ನೆಲ್ಲ ತಿಂದ್ಬಿಟ್ಟು ಪಾಪು ಕೂಡ ಅಷ್ಟೇ ಇಡ್ಲಿನ ನಾನು ತಿನ್ನಿಸ್ಬಿಟ್ಟು ಕೊನೆಗೂ ಮೈಸೂರು ಕೂಡ ರೀಚ್ ಆದ್ವಿ. ಮೈಸೂರು ರೀಚ್ ಆಗೋಷ್ಟೊತ್ತಿಗೆ 9:30 10 ಗಂಟೆ ಆಯಿತು. ಇನ್ನೇನು ಚಾಮುಂಡಿ ಬೆಟ್ಟ ನೋಡೋಕೆ ಹೋಗ್ಬೇಕಲ್ವ, ಹಾಗಾಗಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋಗೋಣ ಅಂತ ಕೂಡ ಹೊರಟ್ವಿ. ಪಾಪು ಕೂಡ ತುಂಬ ಹಠ ಮಾಡ್ತಿದ್ದ, ಇಳಿಸು ನಾನು ನಡ್ಕೊಂಡ್ಬಿಡ್ತೀನಿ ಅಂತ. ಹಾಗಾಗಿ ಅವನು ಕೂಡ ಇಳಿಸಿ ಒಂದು 10 ನಿಮಿಷ ಅವನು ಕೂಡ ನಡ್ಸ್ಕೊಂಡು ಕರ್ಕೊಂಡು ಹೋಗೋಷ್ಟ್ರೊಳಗೆ ಆಟೋ ಕೂಡ ನಮ್ಗೆ ಸಿಕ್ತು. ಆಟೋ ಕೂಡ ಹತ್ಕೊಂಡು ಹೊರಟ್ವಿ. ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಲ್ವ, ಹಾಗಾಗಿ ಹೋಗೋ ರೋಡಲ್ಲಿ ಒಬ್ಬ ಅಂಕಲ್ ಕೂಡ ಪಾಪನ ಮಾತಾಡಿಸ್ತಾ ಇದ್ರು. ಕೊನೆಗೂ ಬಸ್ ಸ್ಟ್ಯಾಂಡ್ ಕೂಡ ರೀಚ್ ಆದ್ವಿ, ಬಸ್ ಕೂಡ ಸಿಕ್ತು. ಇನ್ನೇನು ನಮ್ಮ ಪಯಣ ಚಾಮುಂಡಿ ಬೆಟ್ಟದ ಕಡೆಗೆ ಹೊರಡ್ತು. ಹಾಗೆ ಹಣ್ಣು ಕಾಯೆಲ್ಲ ತೊಗೊಂಡ್ಬಿಟ್ಟು ದೇವಿ ದರ್ಶನ ಮಾಡೋಣ ಅಂತ ಕೂಡ ಹೊರಟ್ವಿ. ತುಂಬ ಏನು ರಶ್ ಇರಲಿಲ್ಲ, ಪರವಾಗಿಲ್ಲ, ತಕ್ಕ ಮಟ್ಟಿಗಿತ್ತು. ಅದು ಮೊದಲನೇ ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡ್ವಿ. ಎಕ್ಸ್ಟ್ರಾ ಟಿಕೆಟ್ ತೊಗೊಂಡು ಹೋಗೋದ್ರಿಂದ ಅಷ್ಟೊಂದು ರಶ್ ಕೂಡ ಇರಲಿಲ್ಲ. ದೇವ್ರ ದರ್ಶನ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ದೇವ್ರ ಪ್ರಸಾದ ಎಲ್ಲ ಕೂಡ ತೊಗೊಂಡು ಪ್ರಸಾದಕ್ಕೆ ಅಂತ ಹೊರಟ್ವಿ. ಪ್ರಸಾದ ಹತ್ತಿರ ಕೂಡ ಅಷ್ಟೇ ಅಷ್ಟೊಂದೇನು ರಶ್ ಇರಲಿಲ್ಲ. ಹಾಗಾಗಿ ಬೇಗ ಪ್ರಸಾದ ಕೂಡ ತಿನ್ಕೊಂಡ್ಬಿಟ್ಟು ಬೇರೆ ಪ್ಲೇಸ್ನೆಲ್ಲ ಕವರ್ ಮಾಡಬೇಕಾಯಿತು. ಹಾಗಾಗಿ ಬೇಗ ಪ್ರಸಾದ ತಿನ್ಕೊಂಡು ಹೊರಡೋಣ ಅಂತ ರೆಡಿದ್ವಿ. ಪಾಪು ಕೂಡ ಅಷ್ಟೇ ಪ್ರಸಾದನ ತಿನ್ನಿಸ್ಬಿಟ್ಟು ನಾವು ಕೂಡ ಹೊರಟ್ವಿ ಮಹಿಷಾಸುರ ಸ್ಟ್ಯಾಚು ಹತ್ರ. ಅಲ್ಲೂ ಕೂಡ ಅಷ್ಟೇ ಒಂದೆರಡು ಫೋಟೋ ಕೂಡ ತೆಗೆಸ್ಕೊಂಡು ಪಾಪು ಕೂಡ ತುಂಬ ಹಠ ಮಾಡ್ತಿದ್ದ ಓಡಾಡ್ತೀನಿ ಅಂತ. ಅವನು ಕೂಡ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಹೊರಡೋಣ ಅಂತ ರೆಡಿ ಆದ್ವಿ. ಹಾಗೆ ಮಳೆ ಕೂಡ ಬರೋ ಹಾಗಿತ್ತು, ಹಾಗಾಗಿ ಹೊರಡೋಣ ಟೈಮ್ ಆಗುತ್ತೆ ಅಂತ ಕೂಡ ನಾವು ಕೂಡ ಹೊರಟ್ವಿ. ಲಾಂಗ್ ಲಾಂಗ್ ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ, ಯಾರೆಲ್ಲ ಚೆಕ್ ಮಾಡಿಲ್ಲ ಒಂದು ಟೈಮ್ ಚೆಕ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತೀನಿ. Thank you for watching.